ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಲ್ಲಿ ನೋಡಿ, ಇವತ್ತು ನಾನು ಒಂದು ಹೂಕೋಸು, ಎಲೆಕೋಸು ತೊಗೊಂಡು ಬಂದಿದ್ದೀನಿ. ಸಾರಿ, ಹೂಕೋಸಲ್ಲ, ಎಲೆಕೋಸು. ಈಗ ಇದನ್ನು ಇದರಲ್ಲಿ ಅರ್ಧನ ಡ್ರೈ ಗೋಬಿ ಮಾಡೋಣ. ಹಚ್ಕೊಂಡು ಡ್ರೈ ಗೋಬಿ ಮಾಡೋಣ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಅರ್ಧ ಸಾಕು.
ನೋಡಿ ಫ್ರೆಂಡ್ಸ್, ತೊಳೆದಿಟ್ಕೊಂಡೆ, ಪಾತ್ರೆಗೆ ಹಾಕಿಟ್ಟಿದ್ದೀನಿ ಕೋಸು. ಈಗ ಇದಕ್ಕೆ ಒಂದು ಸ್ಪೂನು ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಮೈದಾ ಹಿಟ್ಟು ಒಂಚೂರು, ಒಂದು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನು, ಸ್ವಲ್ಪ ಉಪ್ಪು, ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಚಿಲ್ಲಿ ಪೌಡ್ರು ಸ್ವಲ್ಪ ಸಾಕು. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಗರಂ ಮಸಾಲ, ಕಾರ್ನ್ಫ್ಲವರ್ ತಗೊಂಡಿದ್ದೀನಿ ಒಂದೂವರೆ ಸ್ಪೂನ್. ಇದನ್ನು ಹೀಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವ. ಚಳಿ, ಮಳೆ ಬರ್ತಾಯಿದೆ, ಸಂಜೆ ಹೊತ್ತು ಏನಾದರೂ ತಿನ್ನಬೇಕು ಅಂದಾಗ ಹೊರಗಡೆ ಹೋಗೋಕ್ಕಾಗಲ್ಲ, ಅದಕ್ಕೆ ಮನೇಲಿ ಇರೋದನ್ನೇ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳೋಣ, ಜಾಸ್ತಿ ಬೇಡ, ಇದು ಜಾಸ್ತಿ ಗಟ್ಟಿಗಾದರೆ ಕಷ್ಟ. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ, ಏಕೆಂದರೆ ಅದು ಗಟ್ಟಿ ಇರಬೇಕು. ಅದರಿಂದ ಉಂಡೆ ಕಟ್ಟಲಿಕ್ಕೆ ಆಗಬೇಕಲ್ಲ.
ಈಗ ಸ್ವಲ್ಪ ಹೊತ್ತು ಇದನ್ನು ಕಲಸಿ ಬಿಡೋಣ. ಆಮೇಲೆ ಡ್ರೈ ಗೋಬಿ ಮಾಡುವ. ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಕಾಯಿಲಿ. ಬಾಣಲಿ ಕಾಯಿತು. ಇವಾಗ ನಾವು ಸ್ವಲ್ಪ ಕಾದಿರೋ ಎಣ್ಣೆನೇ ತೊಗೊಂಡಿದ್ದೀನಿ. ಮೊನ್ನೆ ಒಂದು ಮೂರು ದಿವಸದಲ್ಲಿ ಕಬಾಬ್ ಮಾಡಿದ್ದೆ, ಕಬಾಬ್ದು ಎಣ್ಣೆ ಇದೆ. ಅದಕ್ಕೆ ಈಗ ಡ್ರೈ ಮ ಗೋಬಿ ಮಂಚೂರಿ ಮಾಡೋಣ. ಕಾಯಲಿ ಎಣ್ಣೆ. ಹ್ಞೂ ಬಂದಿದೆ.
ಬೇಯಲಿ. ಮನೆಯಲ್ಲೇ ಮಾಡ್ಕೋಬೋದು. ಹೆಣ್ಮಕ್ಳು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲಿ ಟ್ರೈ ಮಾಡಿದ್ರೆ ತುಂಬ ಒಳ್ಳೆಯದು. ಜಾಸ್ತಿ ಮನೇಲಿ ತಿನ್ನ ಮನೆ ಹೊರಗಡೆ ತಿನ್ನೋಕ್ಕೆ ಹೋಗಲ್ಲ ಸಾಮಾನ್ಯವಾಗಿ, ಮನೆಯಲ್ಲೇ ಮಾಡೋದು. ಅಂದರೆ ಇದನ್ನೆಲ್ಲ ಜಾಸ್ತಿ ಮಾಡ್ತಾಯಿರಲಿಲ್ಲ ಹೆಚ್ಚಾಗಿ, ಇವಾಗ ಇವಾಗ ಮಾಡ್ತಾಯಿದ್ದೆ. ಡ್ರೈ ಗೋಬಿ ಅಲ್ವಾ, ಚೆನ್ನಾಗಿ ಬೇಯಲಿ. ನಾವೆಷ್ಟೇ ಸಣ್ಣ ಕಟ್ಟಿದ್ರು ಒಂದೇ ದಪ್ಪ ಬರುತ್ತೆ. ಇದಕ್ಕೊಂದು ಮಿಸ್ ಮಾಡಿದೆ, ಏನಪ್ಪ ಅಂದರೆ ಕಡಲೆ ಹಿಟ್ಟು. ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಅದನ್ನು ಇದು ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಕಲರ್ ಗಿಲ್ಲರ್ ಏನೂ ಹಾಕಿಲ್ಲ ನಾನು, ನ್ಯಾಚುರಲ್ ಕಲರೇ. ಇನ್ನೊಂದು ಸ್ವಲ್ಪ ಬೇಯಬೇಕು. ಹಾಗಿದೆ ಇಟ್ಬಿಡೋಣ. ಓ ಅಲ್ಲ, ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಓಪನ್ ಮಾಡಿ ಹಾಕಿದ್ದೀನಿ, ಓಪನ್ ಮಾಡದೆ ಹಾಕಿದ್ದೀನಿ, ಮಕ್ಕಳಿಗೆ ಸಿಡಿದು ಬಿಡುತ್ತೆ ಬಾಯಿಗೆ. ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಚಳಿಗಾಲಕ್ಕೆ, ಸೂಪರಾಗಿರುತ್ತೆ, ಅದಕ್ಕೆ ಹಾಕಿದ್ದೀನಿ. ಅದು ಡ್ರೈ ಆಗಬೇಕು. ಹಾಂ, ಬೇಯಲಿ. ಕರಿಬೇವು ಒಂದು ಐದು ನಿಮಿಷ ನೊರೆ ಎಲ್ಲ ಹೋಯ್ತು, ಬೆಂದಿದೆ ಅನಿಸುತ್ತೆ. ಇನ್ನೊಂದು ಐದು ನಿಮಿಷ ಇರಲಿ, ಚೆನ್ನಾಗಿರುತ್ತೆ. ಗರ್ಮ ಗರ್ಮ ಗರ್ಮ. ಹ್ಞೂ ತೆಗೆದ್ಬಿಡು, ಆಗಿದೆ ನೋಡಿ ಫ್ರೆಂಡ್ಸ್, ಡ್ರೈ ಗೋಬಿ ರೆಡಿ. ಹ್ಞೂ ಹೇಗಿದೆ ಅಂತ ಟೇಸ್ಟ್ ನೋಡುವ. ಹಾಂ, ಈರುಳ್ಳಿ ಜೊತೆಲಿರೋದೇ ತೊಗೊಳ್ಳೋಣ. ಹಾಂ ನೋಡಿ ಹೇಗೆ ಉಂಡೆ ಉಂಡೆ ಯಾವ ಯಾವ ಥರ ಗರ್ಮ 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 ಅಂತ ಹೇಗಿದೆ, ಚೆನ್ನಾಗಿದೆ. ತಿಂದು ನೋಡುವ. ಹ್ಞೂ ಸೂಪರ್. ಇದಕ್ಕೆ ಸ್ವಲ್ಪ ಸಾಸು, ಇಲ್ಲಾಂದರೆ ಪುದೀನ ಚಟ್ನಿ ಇದ್ದರೆ ಸೂಪರು. ಈಗ ಸದ್ಯಕ್ಕೆ ಮೆಣಸಿನ್ಕಾಯಿ ಇದೆ, ಅದನ್ನು ಟ್ರೈ ಮಾಡಿ. ಹ್ಞೂ ಅದ್ಭುತ, ತುಂಬ ಚೆನ್ನಾಗಿದೆ. ಅದೇ ಮಕ್ಕಳಿಗೆ ಮೆಣಸಿನ್ಕಾಯಿ ಕೊಡಬೇಡಿ, ಮೆಣಸಿನ್ಕಾಯಿ ದೊಡ್ಡವ್ರು ತಿನ್ನಿ, ಚಿಕ್ಕ ಮಕ್ಕಳಿಗೆ ಗೋಬಿ ಮಾಡಿಕೊಡಿ. ಹೊರಗಡೆ ಹೋಗಿ ಗೋಬಿ ತಿನ್ನೋದೆಲ್ಲ ಚೆನ್ನಾಗಿರಲ್ಲ, ಮನೇಲೇ ತಿಂದಷ್ಟು ತುಂಬ ಒಳ್ಳೆಯದು. ಯಾಕೆಂದರೆ ನಿಮ್ಮ ಕಣ್ಣು ಮುಂದೆ ನಾನೇನು ಹಾಕಿಲ್ಲ, ಮನೇಲಿದ್ದದನ್ನೇ ಹಾಕಿದ್ದೀನಿ. ನಾವು ಮನೇಲೇ ಮಾಡ್ಕೋಬೋದು. ಆದ್ದರಿಂದ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಈ ಖಂಡಿತ ಲಾಸ್ಟ್ವರೆಗೂ ಈ ವಿಡಿಯೋ ನೋಡಿ. Thank you, ಧನ್ಯವಾದ.